ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕ್ಷಮೆ ಇರಲಿ, ಕಳೆದ ವಾರ ಪೂರ್ತಿ ಜಗತ್ತಿನ ಜಿಯೋಪಾಲಿಟಿಕ್ಸ್ನಲ್ಲಿ ಅತಿ ಹೆಚ್ಚು ಸುದ್ದಿಗಳು ಇದ್ದ ಕಾರಣ ಡಿಫೆನ್ಸ್ಗೆ ಸಂಬಂಧಪಟ್ಟ ಮಾಹಿತಿಗಳ ವಿಡಿಯೋಗಳನ್ನು ಹಾಕೋದಕ್ಕೆ ಆಗಿರಲಿಲ್ಲ. ಆದರೆ ಇವತ್ತು ಡಿಫೆನ್ಸ್ಗೆ ಸಂಬಂಧಪಟ್ಟ ಒಂದು ಅತಿದೊಡ್ಡ ಮತ್ತು ಅತ್ಯಂತ ಪ್ರಮುಖ ಸುದ್ದಿ ಬಂದಿದೆ. ವಿವಿಧ ರಕ್ಷಣಾ ವಲಯಗಳ ಸೂತ್ರಗಳಿಂದ ಬರ್ತಾ ಇರೋ ಮಾಹಿತಿಯ ಪ್ರಕಾರ ನಮ್ಮ ಭಾರತ ಅತಿ ಶೀಘ್ರದಲ್ಲಿ ಭಾರತೀಯ ವಾಯುಸೇನೆಗಾಗಿ ಬಲಿಷ್ಠವಾದ ಸೂಪರ್ಸಾನಿಕ್ ಬಾಂಬರ್ಗಳನ್ನು ಆರ್ಡರ್ ಮಾಡೋದಕ್ಕೆ ಮುಂದಾಗಿದೆ. ಹೌದು, ಸ್ಕ್ರೀನ್ ಮೇಲೆ ನೀವು ಆರ್ಟಿಕಲ್ ನೋಡ್ತಾ ಇರ್ಬೋದು. ನಮ್ಮ ಆಪ್ತ ಮಿತ್ರನಾದ ರಷ್ಯಾ ದೇಶವು ತನ್ನ ಸೇನೆಯ ಅತ್ಯಂತ ಶಕ್ತಿಶಾಲಿ ಅಸ್ತ್ರವಾದ T U one sixty M ಕೆಟಗರಿಯ ಬಾಂಬರ್ಗಳನ್ನು ಭಾರತಕ್ಕೆ ನೀಡ್ತಾ ಇದೆ ಅನ್ನೋ ಸುದ್ದಿ ವಿವಿಧ ರಕ್ಷಣಾ ಮೂಲಗಳಿಂದ ಬರ್ತಾ ಇದೆ. ಈ ಬಾಂಬರ್ ವಿಮಾನವು ರಷ್ಯಾದ ಅತಿದೊಡ್ಡ ಮತ್ತು ಅತ್ಯಂತ ಶಕ್ತಿಶಾಲಿ ಅಸ್ತ್ರವಾಗಿದೆ. ಯಾಕಂದರೆ ಇದು ವಿಶ್ವದ ಅತಿದೊಡ್ಡ ಗಾತ್ರದ ಬಾಂಬರ್ ಅಷ್ಟೇ ಅಲ್ಲದೆ ಸೂಪರ್ಸಾನಿಕ್ ವೇಗದಲ್ಲಿ ಹಾರಬಲ್ಲ ಮತ್ತು ಹೈಪರ್ಸಾನಿಕ್ ಬಾಂಬ್ಗಳನ್ನು ಕೂಡ ಸಾಗಿಸಬಲ್ಲ ವಿಶ್ವದ ಏಕೈಕ ಬಾಂಬರ್ ಆಗಿದೆ. ಹೌದು, ಇದನ್ನು ಹೊರತುಪಡಿಸಿದರೆ ಆಕಾಶದಿಂದ ಹೈಪರ್ಸಾನಿಕ್ ಕ್ಷಿಪಣಿಗಳನ್ನು ಹಾರಿಸಬಲ್ಲ ಇಂತಹ ಯಾವುದೇ ವಿಮಾನ ಇಡೀ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಅಷ್ಟೇ ಅಲ್ಲದೆ ಒಂದೇ ಸಲಕ್ಕೆ ನೂರು ಟನ್ ಬಾಂಬ್ಗಳನ್ನು ಮತ್ತು ಹೈಪರ್ಸೋನಿಕ್ ಮಿಸೈಲ್ಗಳು ಸೇರಿದಂತೆ ಇನ್ನಿತರ ಒಂದು ಡಜನ್ ಗಟ್ಟಲೆ ಸಣ್ಣ ಮತ್ತು ದೊಡ್ಡ ಗಾತ್ರದ ಕ್ಷಿಪಣಿಗಳನ್ನು ಹೊತ್ತೊಯ್ಯುವ ಸಾಮರ್ಥ್ಯವನ್ನು ಈ ಬಾಂಬರ್ಗಳು ಹೊಂದಿರ್ತವೆ. ತನ್ನ ಶತ್ರು ದೇಶದ ಮೇಲೆ ಅದೆಷ್ಟು ವಿನಾಶವನ್ನು ಉಂಟು ಮಾಡ್ತವೆ ಅಂದರೆ ದಾಳಿ ಮಾಡಿದ ಜಾಗದಲ್ಲಿ ಅಕ್ಷರಶಃ ಎಲ್ಲ ಕುರುಹುಗಳನ್ನು ಕೂಡ ಅಳಿಸಿ ಹಾಕ್ಬಿಡ್ತವೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಹಲವಾರು ವರ್ಷಗಳಿಂದ ಭಾರತದಲ್ಲೂ ಇಂತಹ ಬಾಂಬರ್ಗಳು ಇರಬೇಕು ಅನ್ನೋ ಬೇಡಿಕೆ ಎಲ್ಲ ಕಡೆಗಳಿಂದ ಹೆಚ್ಚಾಗಿದೆ. ವಿಶೇಷವಾಗಿ ಗಲ್ವಾನ್ ಕಣಿವೆಯಲ್ಲಿನ ಹಿಂಸಾಚಾರದ ನಂತರ ಭಾರತದ ಚೀನಾ ಗಡಿಯ ಬಳಿ ಚೀನಾ ದೇಶ ತನ್ನ ಎಸ್ ಸೀರೀಸ್ನ ಬಾಂಬರ್ಗಳನ್ನು ಕೂಡ ನಿಯೋಜನೆ ಮಾಡಿತ್ತು. ನಂತರ ಅವುಗಳನ್ನು ತೆರವು ಕೂಡ ಮಾಡಿತ್ತು. ಆದರೆ ನಮ್ಮ ವಿರುದ್ಧ ನಾಳೆ ಚೀನಾ ದೇಶ ಮತ್ತೆ ಬಾಂಬರ್ಗಳನ್ನು ನಿಯೋಜಿಸಿದರೆ ಆಗ ನಾವು ಅವುಗಳನ್ನು ಹೇಗೆ ಕೌಂಟರ್ ಮಾಡೋದು ಅನ್ನೋ ಪ್ರಶ್ನೆ ಎಲ್ಲ ಭಾರತೀಯರ ಮನಸ್ಸಲ್ಲಿ ಇತ್ತು. ಯಾಕಂದರೆ ನಮ್ಮಲ್ಲಿ ಅಂತಹ ಯಾವುದೇ ರೀತಿಯ ಲಾಂಗ್ ರೇಂಜಿನ ಬಾಂಬರ್ಗಳು ಒಂದೂ ಕೂಡ ಇಲ್ಲ. ಈ ವಿಷಯದಲ್ಲಿ ನಾವು ಚೀನಾದ ಸವಾಲನ್ನು ಎದುರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿಯೇ ನಮ್ಮ ಭಾರತೀಯ ವಾಯುಸೇನೆಗೆ ಸೂಪರ್ಸಾನಿಕ್ ವೇಗದಲ್ಲಿ ಹೆಚ್ಚು ದೂರಕ್ಕೆ ಹಾರಬಲ್ಲ ಮತ್ತು ಅತ್ಯಂತ ಶಕ್ತಿಶಾಲಿ ಕ್ಷಿಪಣಿಗಳು ಮತ್ತು ಬಾಂಬರ್ಗಳನ್ನು ಹೊತ್ತೊಯ್ಯಬಲ್ಲ ಹಾಗೂ ಶತ್ರುಗಳನ್ನು ಎಲ್ಲಿ ಬೇಕಾದರೂ ಹೊಡೆಯಬಲ್ಲ ಒಂದು ಸೂಪರ್ಸಾನಿಕ್ ಬಾಂಬರ್ನ ಅಗತ್ಯ ತುಂಬಾ ಇದೆ. ಇತ್ತೀಚೆಗೆ ನಮ್ಮ ರಕ್ಷಣಾ ತಂತ್ರಜ್ಞರು ಕೂಡ ಭಾರತ ತನ್ನ ವಾಯುಸೇನೆಗಾಗಿ ಬಾಂಬರ್ ವಿಮಾನವೊಂದನ್ನು ಅನ್ವೇಷಿಸುತ್ತಿದೆ ಅನ್ನೋ ವರದಿಯನ್ನು ನೀಡಿದರು. ಈಗ ನಮ್ಮ ಬಳಿ ಬಾಂಬರ್ಗಳಿಗಾಗಿ ಎರಡು ಆಯ್ಕೆಗಳಿವೆ. ಒಂದು ಅಮೆರಿಕದ ಬಿ ಒನ್ ಲ್ಯಾನ್ಸರ್, ಇದು ಕೂಡ ಉತ್ತಮ ಬಾಂಬರ್, ಹೊಸ ವೇರಿಯಂಟ್ ಮತ್ತು ಉನ್ನತ ತಂತ್ರಜ್ಞಾನಗಳನ್ನು ಕೂಡ ಹೊಂದಿದೆ. ಆದರೆ ಸಮಸ್ಯೆ ಏನಪ್ಪ ಅಂದರೆ ಪ್ರಸ್ತುತ ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕದ ಅಧ್ಯಕ್ಷರ ಸ್ಥಾನದಲ್ಲಿದ್ದಾರೆ. ಅವರ ಮಾನಸಿಕ ಸ್ಥಿತಿ ಸರಿ ಹೋಗೋ ತನಕ ಅಮೆರಿಕದ ಜೊತೆಗೆ ಭಾರತ ಯಾವುದೇ ಹೊಸ ಡೀಲನ್ನು ಮಾಡೋದಕ್ಕೆ ಚಾನ್ಸೇ ಇಲ್ಲ. ಮತ್ತೊಂದು ಕಡೆ ನಮ್ಮಲ್ಲಿ ರಷ್ಯಾದ T U one sixty M ವಿಮಾನದ ಆಪ್ಷನ್ ಇದೆ. ಇದು ಕೂಡ ಒಂದು ಉತ್ತಮ ಬಾಂಬರ್ ಆಗಿದೆ, ಹೆಚ್ಚಿನ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಹಾಂ, ಟೆಕ್ನಾಲಜಿ ಬಿ ಒನ್ಗಿಂತ ಸ್ವಲ್ಪ ಹಳೆದು, ಆದರೆ ಮುಂದಿನ ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ನಮ್ಮ ಭಾರತಕ್ಕಾಗಿ ಇದು ಕೆಲಸ ಮಾಡುತ್ತೆ.
ಸ್ನೇಹಿತರೆ, ರಷ್ಯಾ ದೇಶ ಕೂಡ ಈ ಒಂದು ಒಪ್ಪಂದವನ್ನು ವಾಸ್ತವಿಕವಾಗಿ ನೋಡ್ತಾ ಇದೆ. ಯಾಕಂದರೆ ಡೊನಾಲ್ಡ್ ಟ್ರಂಪ್ ಅವರು ಭಾರತದೊಂದಿಗಿನ ಸಂಬಂಧವನ್ನು ಹಾಳು ಮಾಡಿಕೊಂಡಿರುವ ರೀತಿ ಇದೆಯಲ್ಲ, ಅದು ಮುಂದೆ ಬರುವ ಹಲವು ವರ್ಷಗಳ ಕಾಲ ಮತ್ತೆ ಸರಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇದಕ್ಕಾಗಿಯೇ ರಷ್ಯಾ ಈ ಪರಿಸ್ಥಿತಿಯನ್ನು ಒಂದು ಉತ್ತಮ ಅವಕಾಶವಾಗಿ ನೋಡ್ತಾ ಇದೆ ಮತ್ತು ತನ್ನ ಟಿ ಯು ಒನ್ ಸಿಕ್ಸ್ಟಿಯ ಒಪ್ಪಂದವನ್ನು ಭಾರತದ ಮುಂದೆ ಇಡ್ತಾ ಇದೆ. ಅಷ್ಟೇ ಅಲ್ಲದೆ ಭಾರತಕ್ಕೆ ಬಾಂಬರ್ಸನ್ನು ಖರೀದಿ ಮಾಡೋದು ಕಷ್ಟ ಅನಿಸಿದರೆ ನೀವು ನಮ್ಮ ಬಳಿ ಇರುವ ಬಾಂಬರ್ಸ್ಗಳನ್ನು ಬಾಡಿಗೆಗೆ ಪಡ್ಕೊಂಡು ಬಳಕೆ ಮಾಡ್ಬೋದು ಅನ್ನೋ ಆಫರನ್ನು ಕೂಡ ನೀಡಿದೆ. ನಿಮಗೆಲ್ಲ ಗೊತ್ತಿರ್ಬೋದು, ಈ ಹಿಂದೆಯೂ ಕೂಡ ನಾವು ರಷ್ಯಾದ ಕೆಲ ಸಬ್ಮರೀನ್ಗಳನ್ನು ಲೀಸ್ಗೆ ತಗೊಂಡು ಐದಾರು ವರ್ಷ ಬಳಕೆ ಕೂಡ ಮಾಡಿದ್ವಿ. ಇದಕ್ಕೆ ಪಾಸಿಟಿವ್ ಆಗಿ ಪ್ರತಿಕ್ರಿಯೆ ನೀಡಿರುವ ನಮ್ಮ ಭಾರತ ಸರ್ಕಾರ ಎರಡು ಹಂತಗಳಲ್ಲಿ ಹತ್ತರಿಂದ ಹನ್ನೆರಡರ ಸಂಖ್ಯೆಯಲ್ಲಿ ಹೊಸ ಬಾಂಬರ್ಗಳನ್ನೇ ಖರೀದಿಸುವ ಬಗ್ಗೆ ರಷ್ಯಾದ ಜೊತೆಗೆ ಮಾತುಕತೆ ಆರಂಭಿಸಿದೆ ಅಂತ ಹೇಳಲಾಗ್ತಾ ಇದೆ. ಇದರಿಂದ ನಾವು ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಬೋದು. ಅದೇನೆಂದರೆ, ನಮ್ಮ ಭಾರತ ಚೀನಾ ಮತ್ತು ಪಾಕಿಸ್ತಾನದ ಮೇಲೆ ಮಾತ್ರ ಅಲ್ಲದೆ ಇಡೀ ಹಿಂದೂ ಮಹಾಸಾಗರದ ಸುತ್ತಮುತ್ತ ತನ್ನ ಪ್ರಾಬಲ್ಯವನ್ನು ವಿಸ್ತರಿಸೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಿದೆ ಅನ್ನೋದನ್ನು. ಒಂದು ದೇಶ ಮಿಲಿಟರಿ ಸೂಪರ್ ಪವರ್ ಅನ್ಸ್ಕೊಳ್ಬೇಕು ಅಂದರೆ ಅದರ ವಾಯುಸೇನೆಯಲ್ಲಿ ಇಂತಹ ಬಾಂಬರ್ಗಳು ಇರಲೇಬೇಕು. ಅದು ಬಲಿಷ್ಠ ಶಕ್ತಿಯ ಸಂಕೇತ. ಜಗತ್ತಿನ ಬೆರಳೆಣಿಕೆಯ ದೇಶಗಳಷ್ಟೇ ಇಂತಹ ಬಾಂಬರ್ಗಳನ್ನು ಹೊಂದಿವೆ. ಇಂತಹ ಬಾಂಬರ್ಗಳನ್ನು ದಾಳಿ ಮಾಡೋದಕ್ಕಿಂತಲೂ ಹೆಚ್ಚಾಗಿ ಶತ್ರು ದೇಶಗಳಿಗೆ ಹೆದರಿಸಲು ಅಥವಾ ಬಿಸಿ ಮುಟ್ಟಿಸೋದಕ್ಕೆ ಬಳಕೆ ಮಾಡಲಾಗುತ್ತೆ. ಯುದ್ಧದಂತಹ ಸ್ಥಿತಿ ನಿರ್ಮಾಣ ಆದಾಗ ಐದು ಫೈಟರ್ ಜೆಟ್ಗಳು ಮಾಡುವ ಕೆಲಸವನ್ನು ಒಂದೇ ಒಂದು ಬಾಂಬರ್ ವಿಮಾನ ಮಾಡಿ ಮುಗಿಸುವ ಸಾಮರ್ಥ್ಯವನ್ನು ಹೊಂದಿರ್ತದೆ. ಅಷ್ಟೇ ಅಲ್ಲದೆ ವಿವಿಧ ರೀತಿಯ ಹತ್ತಾರು ಮಿಸೈಲ್ಗಳು ಮತ್ತು ಪರಮಾಣು ಕ್ಷಿಪಣಿಗಳನ್ನು ಕೂಡ ಹೊತ್ತೊಯ್ಯುವ ಸಾಮರ್ಥ್ಯವನ್ನು ಇವು ಹೊಂದಿರ್ತವೆ. ಬಾಂಗ್ಲಾದೇಶ, ಮಾಲ್ಡೀವ್ಸ್ ಮತ್ತು ಶ್ರೀಲಂಕಾದಂತಹ ದೇಶಗಳು ನಮ್ಮ ಜೊತೆ ಕ್ಯಾತೆ ತೆಗೆದಾಗ ಕೇವಲ ಈ ಬಾಂಬರ್ಗಳನ್ನು ಒಂದ್ಸಲ ಆ ದೇಶಗಳ ಗಡಿಯ ಹತ್ರ ಸುಮ್ಮನೆ ಹಾರಿಸಿದ್ರೆ ಸಾಕು, ನೇರವಾಗಿ ಸರಿದಾರಿಗೆ ಬಂದುಬಿಡ್ತವೆ. ಇವೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡೇ ನಮ್ಮ ಭಾರತ ಸರ್ಕಾರ ಇಂತಹ ಬಾಂಬರ್ಸ್ಗಳ ಒಂದು ಸ್ಕ್ವಾಡ್ರನ್ನನ್ನೇ ಖರೀದಿ ಮಾಡೋದಕ್ಕೆ ಮುಂದಾಗಿದೆ. ಈ ವರ್ಷದ ಡಿಸೆಂಬರ್ ತಿಂಗಳ ಒಳಗೆ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಅವರು ಭಾರತ ಪ್ರವಾಸಕ್ಕೆ ಬಂದಾಗ ಈ ಡೀಲನ್ನು ಫೈನಲ್ ಮಾಡ್ಬೋದು ಅಂತ ಹೇಳಲಾಗ್ತಾ ಇದೆ. ಈ ಒಂದು ಡೀಲ್ನಲ್ಲಿ ಮುಂದೆ ಏನೇ ಅಪ್ಡೇಟ್ ಸಿಕ್ಕಿದ್ರೂ ಕೂಡ ಅದನ್ನ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಈ ಬಾಂಬರ್ ಡೀಲ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.